ನಮಸ್ಕಾರ ವೀಕ್ಷಕರೇ, ನಿಮಗೆಲ್ರಿಗೂ ಶೋಧಾ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶೋಭಾ ಧನಂಜಯ. ತುಂಬ ಜನ ವೀಕ್ಷಕರು ನನಗೆ ಕೇಳ್ತಾಯಿದ್ರು, ಯೋಗಾಸನ ಮಾಡ್ತಾಯಿದ್ದೀರಾ ಮತ್ತು ಗಿಡಗಳ ಬಗ್ಗೆ ಮಾಹಿತಿ ಕೊಡ್ತಾಯಿದ್ದೀರಾ, ಹಾಗೆ ನಮಗೆಲ್ಲ ರಂಗೋಲಿ ಗೊತ್ತಿಲ್ಲ, ನೀನು ರಂಗೋಲಿನೂ ಸ್ವಲ್ಪ ನಂಗೆ ತಿಳಿಸ್ಕೊಡು ಅಂತ. ಹಾಗಾಗಿ ನಾನೊಂದು ಸಣ್ಣ ಪ್ರಯತ್ನ ಮಾಡ್ತಾಯಿದ್ದೀನಿ. ನನಗೆ ಗೊತ್ತಿರೋ ರಂಗೋಲಿನ ನಾನು ನಿಮಗೆ ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಚಿಕ್ಕದಾಗಿ ಶುರು ಮಾಡಿ ಆಮೇಲೆ ದೊಡ್ಡ ರಂಗೋಲಿನ ಆಮೇಲೆ ತೋರಿಸ್ಕೊಡ್ತೀನಿ. ಮೊದಲು ಚಿಕ್ಕ ರಂಗೋಲಿನ ಹೇಗೆ ಬಿಡಿಸೋದು, ಕೆಲವ್ರಿಗೆಲ್ಲ ರಂಗೋಲಿ ಬರೆಯೋಕ್ಕೆ ಬರೋದಿಲ್ಲ, ಅವರೆಲ್ಲ ಹೇಗೆ ಈಸಿಯಾಗಿ ಬಿಡಿಸೋದು ಅನ್ನೋದನ್ನ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ನಾನೀಗ ಇದು ಎಷ್ಟು ಚುಕ್ಕಿಯಿಂದ ಸ್ಟಾರ್ಟ್ ಮಾಡಬೇಕು ಅದನ್ನು ನಿಮ್ಗೆ ಹೇಳ್ಕೊಡ್ತೀನಿ. ಸ್ಟಾರ್ಟಿಂಗು 9 ಚುಕ್ಕಿನ 3 ಲೈನಲ್ಲಿ ಹಾಕ್ಕೊಳ್ಬೇಕು. 9 ಚುಕ್ಕಿನ 3 ಸಲ ಹಾಕ್ಕೊಂಡು ಮತ್ತು ಒಂದೊಂದು ಚುಕ್ಕಿನ ಕಡಿಮೆ ಮಾಡ್ತಾ ಬಂದು 3 ಚುಕ್ಕಿಗೆ ನಿಲ್ಲಿಸ್ಕೋಬೇಕು. ಅದು 9ರಿಂದ 3, 9ನ 3 ಸಲ ಹಾಕ್ಕೊಂಡು 3 ಚುಕ್ಕಿಗೆ ನಿಲ್ಲಿಸ್ಕೊಂಡ್ರೆ 9ರಿಂದ 3. ಮತ್ತು ರಂಗೋಲಿ ಬಿಡಿಸೋದನ್ನ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ವೀಕ್ಷಕರೇ, ಇವತ್ತಿನ ರಂಗೋಲಿ ನೋಡಿದ್ರಿ ಅಲ್ವಾ? ಇವತ್ತಿನ ರಂಗೋಲಿ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಇದು ಚಿಕ್ಕ ರಂಗೋಲಿಯಿಂದ ಶುರು ಮಾಡಿ ನಾನು ದೊಡ್ಡ ರಂಗೋಲಿವರೆಗೂ ಬಿಡಿಸ್ಬೇಕು ಅಂದ್ಕೊಂಡಿದ್ದೀನಿ. ಇವತ್ತಿನ ರಂಗೋಲಿ ನಿಮ್ಗೆ ಇಷ್ಟ ಆಯಿತು ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸ್ನೇಹಿತರುಗಳಿಗೂ ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ನಮಸ್ಕಾರ.